ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಇವತ್ತೊಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ದಸರಾ ಹಬ್ಬದ ದಿನ, ಆಯುಧ ಪೂಜೆ ದಿನ ನಾವು ನೈಟ್ ಪೂಜೆ ಮಾಡಿದ್ವಲ್ಲ, ಅಲ್ಲಿಂದ ಸ್ವಲ್ಪ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮತ್ತು ಮಾರನೇ ದಿನ ಕಂಟಿನ್ಯೂ ಮಾಡಿದೆ. ಹಾಗೇನೆ ನೈಟು ನಾವು ಪೂಜೆ ಎಲ್ಲ ಮುಗಿಸಿ ಸ್ವಲ್ಪ ಅನ್ನ ಸಾಂಬಾರು, ಅಂದರೆ ಒಬ್ಬಟ್ಟಿನ ಸಾರು ಮಾಡಿದ್ವಿ. ಒಬ್ಬಟ್ಟು ಅಂದರೆ ಕಡುಬೇನು ಮಾಡಿರಲಿಲ್ಲ, ನಾವು ಕರ್ಗಡುಬು ಅಂತಂದು ಹೇಳ್ತೀವಿ. ಇದನ್ನೇ ಜಾಸ್ತಿ ನಾವು ಹಬ್ಬಗಳು ಮಾಡೋ ಅಂಥದ್ದು. ಅದಕ್ಕೆ ಸಾಂಬಾರೊಂದು ರೆಡಿ ಮಾಡಿದ್ದೆ, ಎಲ್ಲರೂ ಊಟ ಮಾಡಲಿ ಎಡೆಗೆ ಅಂತಂದು ಸ್ವಲ್ಪ ಒಂದು ನಾಲ್ಕೈದು ಕಡುಬು ಮಾಡಿದ್ದೆ ಪೂಜೆಗಷ್ಟೇ. ಈಗ ಎಲ್ಲ ಪೂಜೆ ಎಲ್ಲ ಮುಗೀತು. ಇನ್ನೇನು ಒಂದು ಸ್ವಲ್ಪನೇ, ಅಂದರೆ ಒಂದು ಅರ್ಧ ಕೆ ಜಿ ಅಷ್ಟೇ ಬೇಳೆ ಬೇಯಿಸ್ಕೊಂಡಿದ್ದು ನಾನು. ಬೇಗ ಮಾಡೋಕ್ಕೂ ಆಗಲ್ಲ, ಅದರಲ್ಲಿ ಸ್ವಲ್ಪ ತಿನ್ನಲ್ಲ ಮಕ್ಕಳೆಲ್ಲ. ಅವಾಗ ಚಿಕ್ಕ ಹುಡುಗರು ಇದ್ದಾಗ ಚೆನ್ನಾಗೇ ತಿನ್ನೋರು ಕಡುಬೆಲ್ಲನೂ, ಈಗ ತಿನ್ನಲ್ಲ, ಇಬ್ಬರು ತಿನ್ನಲ್ಲ. ಹಾಗಾಗಿ ನಾನು, ನನ್ನ ತಮ್ಮ, ನಮ್ಮ ಮನೆಯವ್ರು ಮೂರು ಜನಕ್ಕಷ್ಟೇ ಸ್ವಲ್ಪ ಪೂಜೆಗೆ ಮಾಡ್ಕೊಂಡಿದ್ವಿ. ಹಾಗಾಗಿ ಮಕ್ಕಳಿಗೆ ಏನಾದರೂ ಪೂರಿ ಈ ಥರ ಮಾಡೋಣ ಅಂತಂದು ಈಗ ಸದ್ಯಕ್ಕೆ ನಾವು ಕಡುಬು ಮಾಡೋಣ ಅಂತಂದು ಕೂತಿದ್ದೀವಿ. ಊಟ ಎಲ್ಲ ಮುಗಿಸಿದ್ವಿ. ಅಲ್ಲಿ ರೋಜಾ ಅವ್ರ ಮನೆಗೆ ಆಗಲೇ ನಮ್ಮ ಅಮ್ಮವ್ರ ಮನೆಗೆ ಮಾಡಿಟ್ಟು ನಮ್ಮಮ್ಮ ಬಂದರು. ಈಗ ನನಗೆ ಸ್ವಲ್ಪ ಹೆಲ್ಪ್ ಮಾಡೋಕ್ಕೆ ಅಂತ ಬಂದವ್ರೆ. ಇದನ್ನೆಲ್ಲ ಮುಗಿಸಿ ನಾವು ಅವತ್ತು ನೈಟ್ ಮಲಗೋದು ಸುಮಾರು ಅಂದರೆ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆನೇ ಆಯಿತು. ಆ ಮಕ್ಕಳು ಎಲ್ಲರೂ ಎದ್ದಿದ್ರು. ಚೆನ್ನಾಗೇ ಟೈಮ್ ಪಾಸ್ ಆಗುತ್ತೆ ಹಬ್ಬಗಳ ಟೈಮಲ್ಲಿ, ಮಲಗಲ್ಲ ಮಕ್ಕಳು ಬೇಗ, ನಮ್ಮ ಜೊತೆಗೆ ಎದ್ದಿರ್ತಾರೆ. ನಾವು ಕೆಲಸಗಳು ಮಾಡ್ತಾ ಇದ್ದರೆ ಈ ರೀತಿ ಅಡುಗೆಗಳೇನಾದರೂ ಅವರು ನಮ್ಮ ಜೊತೆ ಮಾತಾಡ್ತಾ ಕೂತಿರ್ತಾರಲ್ಲ, ಹಂಗಾಗಿ ಟೈಮ್ ಪಾಸ್ ಆಗೋದಕ್ಕೆ ಗೊತ್ತಾಗಲ್ಲ, ಲೇಟ್ ಆಯ್ತಂತ ಅನ್ಸೋದು ಇಲ್ಲ. ಅದರಲ್ಲಿ ನಮ್ಮ ಮನೆಯವರು ಮಲಗಲ್ಲ, ವೀಡಿಯೋ ಶೂಟ್ ಅಂತ ಎಲ್ಲ ವೀಡಿಯೋ ಶೂಟ್ ಮಾಡಿಬಿಟ್ಟು ಅವರೇ ಕೊಡುವಂಥದ್ದು. ಸೊ ತುಂಬ ಹೆಲ್ಪ್ ಮಾಡ್ತಾ ಇರ್ತಾರೆ ಎಲ್ರೂ. ಹಾಗೆ ನಮ್ಮ ಅಮ್ಮನೂ ಅಷ್ಟೇ ಪಾಪ ಹಸುಗಳೆಲ್ಲ ಮೇಯಿಸ್ಕೊಂಡು ಬಂದು ಈ ರೀತಿ ಹೆಲ್ಪ್ ಎಲ್ಲ ಮಾಡ್ತಾರೆ. ಹಾಗೆ ಲಾಸೇನು ಮಾನ್ವಿಕ್ ನೋಡಿ ಅವ್ರ ಮಾವನ್ನ ಕೂರಿಸ್ಬಿಟ್ಟು ಯಾವ ರೀತಿ ಹೇರ್ ಕಟ್ ಮಾಡ್ತಾರಂತೆ, ಶೇವಿಂಗ್ ಮಾಡ್ತಾರಂತೆ, ದುಡ್ಡು ಕೇಳ್ತಾಳೆ ನೋಡ್ರಿ. ಆ ರೀತಿ ಸುಮ್ಮನೆ ಬಾಚ್ತಾಳೆ, ಟವಲ್ ಕಟ್ತಾಳೆ ಕತ್ತಿಗೆ, ದುಡ್ಡು ಕೇಳ್ತಾಳೆ. ಚೆನ್ನಾಗಿತ್ತು ಹಂಗೆ ಇಟ್ಟಿದ್ರೆ, ಚೆನ್ನಾಗಿ ಮಾತಾಡಿದ್ರು. ಟಿ ವಿ ಆನ್ ಮಾಡಿದ್ವಿ, ಹಾಗಾಗಿ ಬ್ಯಾಕ್ಗ್ರೌಂಡ್ ಸಾಂಗ್ ಬರ್ತಾ ಇತ್ತು, ಅದಕ್ಕೆ ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಹಿಂಗೆ ಯಾವಾಗಲೂ ನಮ್ಮ ಮನೆಯವ್ರ ಜೊತೆ ಹಿಂಗೆ ಆಟ ಆಡ್ತಾ ಇರ್ತಾರೆ. ಹಾಗೆ ನನ್ನ ತಮ್ಮ ಅದು ಸ್ವಲ್ಪ ವೀಡಿಯೋ ಶೂಟ್ ಮಾಡಿದ್ದು. ಮತ್ತು ಮಾರನೇ ದಿನ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಬ್ಬ ಆಗಿ ಮಾರನೇ ದಿನ ಆದಮೇಲೆ. ಸೊ ಮಾರನೇ ದಿನ ಅಂದರೆ ಅವತ್ತು ಗಾಂಧಿ ಜಯಂತಿ ಇತ್ತಲ್ಲ ಅವತ್ತಲ್ಲ, ಅದಾದಮೇಲೆ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇರೋದು. ಇವತ್ತು ಎಲ್ಲರ ಮನೇಲೂ Nonveg ಊಟ, ಅಂದರೆ ಸ್ವೀಟ್ ಹಬ್ಬ ಮುಗೀತಲ್ಲ, ಸಿಹಿ ಹಬ್ಬ, ಈಗ ಖಾರದ ಹಬ್ಬ. ಹಾಗಾಗಿ ನಮ್ಮ ಅಮ್ಮವ್ರ ಮನೇಲಿ ನಮ್ಮ ಮನೇಲಿ ಎಲ್ಲರೂ ಒಟ್ಟಿಗೆ ಮಾಡ್ತಾಯಿದ್ದೀವಿ. ಇಲ್ಲಿ ನಾನೊಂದು ಸ್ವಲ್ಪ ಚಿಕನ್ ಫ್ರೈ, ಚಿಕನ್ ಸಾಂಬಾರು ಮಾಡಿದೆ. ನಮ್ಮ ಅಮ್ಮ ಅವರು ಮಟನ್ನು ಮತ್ತು ಚಿಕನ್ನು ಎರಡೂ ಮಾಡ್ತಾರೆ. ನಮಗೆ ಹೋಗಿ ತಗೊಂತ ತೊಗೊಂಡು ಬರೋಕ್ಕೆ ಆಗಲಿಲ್ಲ ಅಷ್ಟೇ ಮಟನ್ ಈ ಸಾರಿ. ನೆಕ್ಸ್ಟ್ ಮಾಡೋಣ ಬಿಡು, ಇನ್ನೊಂದು ವೀಕ್ ಬಿಟ್ಕೊಂಡು ಅಂತ ನಮ್ಮ ಮನೆಯವ್ರಂದರು. ಅದಕ್ಕೆ ಚಿಕನ್ನೇ ಇರಲಿ ಬಿಡು ಅಂತಂದು ರೋಜಾ ಅವ್ರ ಅಕ್ಕ ಹೋಗಿದ್ಲು ಲಿಂಗದಳಿಗೆ, ಅದಕ್ಕೆ ಅಲ್ಲೇ ತರಿಸ್ಬಿಟ್ಟೆ. ಇಲ್ಲಾಂದರೆ ನಮ್ಮೂರಲ್ಲೂ ಕಟ್ ಮಾಡಿ ಕೊಡ್ತಾರೆ, ಅಲ್ಲಿ ಹೋಗಿದ್ಲಲ್ಲ ಹಂಗೆ ತೊಗೊಂಡು ಬರ್ತಾಳೆ ಅಂತ ಅಲ್ಲೇ ತರಿಸ್ಬಿಟ್ಟೆ. ಒಂದು ಎರಡೂವರೆ ಕೆ ಜಿ ತರಿಸಿದ್ದೀವಿ ಅಷ್ಟೇ. ಅದರಲ್ಲಿ ಸ್ವಲ್ಪ ಫ್ರೈ, ಸ್ವಲ್ಪ ಸ್ವಲ್ಪ ಸಾಂಬಾರು ಸ್ವಲ್ಪ ಮಾಡಿ ಅದಕ್ಕೆ ರೈಸು, ಪೂರಿ ಈ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ನೈಟ್ ಮಾಡಿರೋವಂಥದ್ದು, ಹಿಂದಿನ ದಿನ ಮಾಡಿರುವಂಥದ್ದು ಕಡುಬಿತ್ತು ಇನ್ನೂ. ನಾನು ಬೇಗ ಬಿಸಾಕಕ್ಕೆ ಹೋಗಲ್ಲ, ಎರಡು ಮೂರು ದಿನ ಆಗಲಿ ನಾವು ಇಟ್ಕೊಂಡು ಹಾಗೆ ತಿಂತೀವಿ. ಅದು ಬೇಳೆನೂ ಬೆಲ್ಲ ಕೊಬ್ಬರಿ ಎಲ್ಲ ಇದ್ರ ಮೇಲೆ ಒಲೆ ಮೇಲೆ ಇಟ್ಬಿಟ್ಟು ನೀಟಾಗಿ ಬೇಯಿಸ್ಕೊಂಡಿರ್ತೀವಿ. ಮತ್ತು ಅದನ್ನು ಡ್ರೈ ಆಗೋವರೆಗೂ ಇದು ಮಾಡ್ತೀವಿ. ಅದಕ್ಕೆ ಅದು ಬೇಗ ಅಳ್ಸೋಗಲ್ಲ, ಎರಡು ಮೂರು ದಿನ ಆಗಲಿ ಇರುತ್ತೆ. ನಾವು ತಿಂತೀವಿ, ನಮ್ಮ ಹಳ್ಳಿ ಸೈಡು ನಮ್ಮ ಮನೆ ಕಡೆ ಎಲ್ಲರೂ ನಾವು ತಿಂತೀವಿ ಹೇಳ್ರಿ. ಅಯ್ಯೋ ಎರಡು ದಿನ ಆದರೂ ತಿಂತೀರಾ ಅಂತ ಸ್ವಲ್ಪ ಜನ ಅಂದ್ಕೋಬೋದು. ಅದು ಏನು ಅಳ್ಸಿರಲ್ಲ, ನಾವು ಈ ಥರ ಕಾಯಲ್ಲಿ ಮಾಡ್ಕೊಂಡು ತಿಂದ್ಬಿಡ್ತೀವಿ. ಇನ್ನೂ ಅದು ನಾನ್ ವೆಜ್ ಇನ್ನೂ ಇಟ್ಟಿರಲಿಲ್ಲ ನಾನು, ಅದಕ್ಕೆ ಈಗ ಕಾಯಲ್ಲಿ ಮಾಡ್ತಾಯಿದ್ದೀನಿ. ಕಡುಬು ತಿಂದ್ಬಿಟ್ಟು ಆಮೇಲೆ ನೆಕ್ಸ್ಟು ಅಡುಗೆ ಕೆಲಸ ಶುರು ಮಾಡೋಣ ಅಂತಂದು. ಮಂತ್ರಾಲಯಕ್ಕೆ ಹೋಗಿ ರಾಘವೇಂದ್ರ ಸ್ವಾಮಿ ಫೋಟೋ ತಂದಾಗಿಂದ ನಾನು ಈಚೆ ಕಡೆನೇ ಮಾಡ್ತಾಯಿದ್ದೀನಿ. ನಾನ್ ವೆಜ್ ಅನ್ನೋದು ಒಳಗಡೆ ತಗೊತಾ ಇಲ್ಲ. ಈಚೆ ಕಡೆನೇ ತಿನ್ನೋದು, ಈಚೆ ಕಡೆನೇ ಮಾಡೋದು, ಈಚೆ ಕಡೆನೇ ಇರೋ ಇಡೋದು. ಅದು ಮುಗಿಯೋವರೆಗೂ ಒಳಗಡೆ ಏನು ತಗೊಂಡು ಹೋಗ್ತಾ ಇಲ್ಲ ನಾನ್ ವೆಜ್ಜು. ಯಾಕೆಂದರೆ ಇನ್ನು ರಾಘವೇಂದ್ರ ಸ್ವಾಮಿಗೆ ನಾನ್ ವೆಜ್ ಎಲ್ಲ ಆಗಲ್ಲ ಅಂತಂದು ಹೇಳ್ತಾ ಇರ್ತಾರೆ. ಸುಮ್ಮನೆ ಏನಕ್ಕೆ ಮತ್ತೆ ನಮ್ಮ ಅತ್ತೆ ಅವರೆಲ್ಲ ಇದ್ದಾಗಲೂ ಅವರು ಕರಿಬಸ್ ಅಜ್ಜಯ್ಯಗೆ ನಡ್ಕೊಳ್ಳೋರು, ಉಕ್ಕಡಗಾತ್ರಿ ಅಜ್ಜಯ್ಯ ಸ್ವಾಮಿಗೆ ನಡ್ಕೊಳ್ಳೋರು. ಅವಾಗಲೂ ಅಷ್ಟೇ ಅವ್ರು ಒಳಗಡೆ ತಗೊಂಡು ಹೋಗ್ತಾ ಇರಲಿಲ್ಲ. ನಾನು ಬಂದಾಗ ಅಂದರೆ ನಮ್ಮ ಅತ್ತೆ ಅವರೆಲ್ಲ ಇದಾದಮೇಲೆ ನಮ್ಮ ಮನೆಯವರು ಸ್ವಲ್ಪ ಈ ಥರ ಎಲ್ಲ ಹಿಡಿಯಲ್ಲ, ಇಲ್ಲ ಒಳಗಡೆನೆ ಮಾಡ್ಕೊಂಡು ತಿನ್ನೋಣ ಬಿಡು ಅಂತ ಒಳಗಡೆನೆ ಮಾಡಿಸ್ತಾ ಇದ್ರು ಅಡುಗೆ ನಾನ್ ವೆಜ್ ಎಲ್ಲನೂ. ಅದಕ್ಕೆ ಈಗ ಮಂತ್ರಾಲಯ ರಾಘವೇಂದ್ರ ಸ್ವಾಮಿ ಏನಕ್ಕೆ ಸುಮ್ಮನೆ ನಾವು ನಂಬಿ ಹೋದ್ಮೇಲೆ ಅದಕ್ಕೆ ತಕ್ಕಂತೆ ಇರಬೇಕು ಅಂತಂದು ನಾನೇ ನಮ್ಮ ಮನೆಯವ್ರಿಗೆ ಒಪ್ಪಿಸಿ ಹೆಂಗೋ ಮಾಡಿ ಈಗ ಹೊರಗಡೆನೆ ಮಾಡ್ತಾ ಇದ್ದೀನಿ ಅಡುಗೆ ಎಲ್ಲ ನಾನ್ ವೆಜ್ದೆಲ್ಲನೂ. ಅದಕ್ಕೆ ಸ್ಟವ್ವು ಸಿಲಿಂಡ್ರ್ ಹೊರಗಡೆ ತುಂಬ ಜನ ಕೇಳ್ತಾ ಇದ್ರು ಮೊನ್ನೆ ವೀಡಿಯೋದಲ್ಲಿ, ನೀವೇನಕ್ಕೆ ಹೊರಗಡೆ ಮಾಡ್ತಿದ್ದೀರಾ ಅಡುಗೆ ಅಂತಂದು. ನಾನ್ ವೆಜ್ ಆದರೆ ಹೊರಗಡೆ ಮಾಡ್ತೀವಿ. ಇದೆಲ್ಲ ಮುಗ್ದಾದ್ಮೇಲೆ ಸ್ಟವ್ ಎಲ್ಲ ನೀಟಾಗಿ ಇಲ್ಲೇ ತೊಳೆದ್ಬಿಟ್ಟು ಆಮೇಲೆ ಗಂಜಲ ಎಲ್ಲ ಹಾಕ್ಬಿಟ್ಟು ಒಳಗಡೆ ತಗೊಂತೀನಿ. ಆ ರೀತಿ ಮಾಡ್ತಿದ್ದೀವಿ. ನಾವೆಷ್ಟೇ ಇದರಲ್ಲಿದ್ರೂ ಅದು ಚೆನ್ನಾಗಿರಲ್ಲ, ಸುಮ್ಮನೆ ಏನಕ್ಕೆ ಅಂತಂದು ಹೇಳ್ಬಿಟ್ಟು ಈ ರೀತಿ. ಇದ್ರ ಕಡೆ ಚಿಕನ್ ಗ್ರೇವಿಗೆ ಇಟ್ಟಿದ್ದೀನಿ, ಆ ಕಡೆ ಚಿಕನ್ ಸಾಂಬಾರ್ಗಾಗಲೇ ಇಟ್ಟಿದ್ದೀನಿ. ಮಸಾಲೆ ಎಲ್ಲ ರುಬ್ಕೊಂಡೆ, ಅದು ಕಾಯಲ್ಲೆಲ್ಲ ರುಬ್ಬಾದ್ಮೇಲೆ ಮಸಾಲೆನೂ ರುಬ್ಕೊಂಡೆ ಹಂಗೇನೆ. ಅದಕ್ಕೆ ಒಂದು ಕಡೆ ಅದು ಮಸಾಲೆ ಎಲ್ಲ ಕಲಸಿಟ್ಟು ಅದು ಬೇಯ್ತಾ ಇದೆ. ಹಾಗೆ ಗ್ರೇವಿ ಮಾಡೋಣ, ಚಿಕನ್ ಗ್ರೇವಿ ಚೆನ್ನಾಗಿರುತ್ತೆ, ಇದೊಂದು ಪೂರಿಗೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನನ್ನ ತಮ್ಮ ಬೇರೆ ಬಂದಿದ್ನಲ್ಲ, ಬರೀ ಒಂದೇ ಥರ ಸಾಂಬಾರು ಏನಕ್ಕೆ ಅಂತ ಗ್ರೇವಿ ಸ್ವಲ್ಪ ಸಾಂಬಾರು ಸ್ವಲ್ಪ ಮಾಡ್ತಾಯಿದ್ದೀನಿ. ಎರಡನ್ನೂ ಮಾಡಿ ಮಧ್ಯಾಹ್ನ ಅಷ್ಟರಲ್ಲಿ ಊಟ ಮಾಡಬೇಕು ಅಂತಂದು. ಅದು ಸಾಂಬಾರು ಒಂದಾದರೆ ಆ ಕಡೆ ರೈಸ್ಗೆ ಇಟ್ಬಿಟ್ಟು ಈ ಕಡೆ ಪೂರಿ ಹೊಸ್ಕೊಂಡು ಪೂರಿ ಒಂದು ಮಾಡಬೇಕು. ಸೊ ಹಿಂಗೆ ಹಬ್ಬಗಳ ಟೈಮಲ್ಲಿ ರೆಸ್ಟ್ ಅನ್ನೋದೇ ಇರಲ್ಲ. ಆ ಕಡೆ ನಮ್ಮ ಅಮ್ಮವ್ರ ಮನೆಯಲ್ಲೂ ಮಾಡ್ತಾವ್ರೆ ಪಾಪ ಅಡುಗೆ, ಅವರು ಮಾಡ್ತಾವ್ರೆ, ಈ ಕಡೆ ನಾನು ಮಾಡ್ತಾಯಿದ್ದೀನಿ. ಸೊ ನೀವೆಲ್ಲ ಹಬ್ಬಗಳು ಯಾವ ರೀತಿ ಆಚರಿಸ್ತೀರಾ ಅಂತಂದು ಹೇಳಿ ಕಾಮೆಂಟ್ ಸೆಕ್ಷನಲ್ಲಿ. ನೀವು ನಾನ್ ವೆಜ್ ಎಲ್ಲ ಮಾಡಿದ್ರಾ ಹಬ್ಬ ಆದಮೇಲೆ ಅಂತಂದು. ನೋಡಿ, ಆ ಕಡೆ ನಾನು ಅದು ಸ್ವಲ್ಪ ಫ್ರೈ ಆಗಲಿ ಅಂತಂದು ಅರ್ಶಿನದ ಪುಡಿನೂ ಸ್ವಲ್ಪ ಉಪ್ಪು ಹಾಕಿ ಕುದಿಸ್ತಾ ಇದ್ದೆ. ಅದೊಂದು ಐದತ್ತು ನಿಮಿಷ ಕುದಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಆ ರೀತಿ ಒಂಥರ ನೀಚ್ ಸ್ಮೆಲ್ ಅದೇ ಆ ಥರ ಏನೂ ಬರಲ್ಲ. ಹಾಗಾಗಿ ಅರಿಶಿನನೂ ಉಪ್ಪಾಕಿ ನೀಟಾಗಿ ಆ ರೀತಿ ಕುದಿಸ್ತಾ ಇದ್ದೀನಿ. ಅದರಲ್ಲಿ ಚಿಕನ್ನಲ್ಲಿ ಇರುವಂಥ ನೀರೆಲ್ಲ ಬಿಟ್ಕೊಂಡು ಡ್ರೈ ಆಗಬೇಕು, ಅಲ್ಲಿವರೆಗೂ ಕುದಿಸಿದ್ರೆ ಸಾಕು. ಮತ್ತು ಮಸಾಲೆ ಎಲ್ಲ ಕಲಸಿಟ್ಟು ಒಂದು ಹತ್ತು ಹದಿನೈದು ನಿಮಿಷ ಬೇಯಿಸ್ಕೊಂಡ್ರೆ, ಇದು ಬೈಲರ್ ಕೋಳಿ ಎಲ್ಲ ಬೇಗ ಬೇಯುತ್ತೆ. ನಾವು ಫಾರಮ್ ಕೋಳಿ, ಜುಟ್ಟಿನ ಕೋಳಿ ಎಲ್ಲ ತರ್ತೀವಲ್ಲ, ಅದು ಬೇಯಲ್ಲ, ಅದು ಮಟನ್ ಇದ್ದಂಗೆ ತುಂಬ ಟೈಮ್ ಹಿಡಿಯುತ್ತೆ. ಹಾಗಾಗಿ ನಾವು ಬೈಲರೇ, ಮಕ್ಕಳು ಇವರೆಲ್ಲ ತಿನ್ನಲ್ಲ, ಇದು ಬೈಲರ್ ಆದರೆ ತಿಂತಾರೆ, ಸಾಫ್ಟ್ ಇರುತ್ತೆ ಅಂತಂದು. ಹಾಗಾಗಿ ಇದನ್ನೇ ತೊಗೊಂಡು ಬರ್ತಾ ಇರ್ತೀವಿ ಯಾವಾಗ್ಲೂ. ಇದಕ್ಕೂ ಸ್ವಲ್ಪ ಅರಿಶಿನದ ಪುಡಿ, ಸ್ವಲ್ಪ ಉಪ್ಪು ಹಾಕಿ ಇದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳೋಣ ಅಂತಂದು. ಯಾವುದೇ ಒಂದು ಮಟನ್ ಆಗಲಿ ಚಿಕನ್ ಆಗಲಿ ಈ ರೀತಿ ಮಾಡಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ, ಮತ್ತು ಅದೆಲ್ಲ ಒಂಥರ ಸ್ಮೆಲ್ ಥರ ಏನೂ ಬರಲ್ಲ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಟೇಸ್ಟು.
ಮುಂಚೆ ನನಗೆ ಅಡುಗೆಗಳೇನೋ ಮಾಡೋಕ್ಕೆ ಬರ್ತಾ ಇರಲಿಲ್ಲ ಅಷ್ಟಾಗಿ. ನನಗೆ ಮದುವೆ ಆದಾಗಿಂದ ಸ್ವಲ್ಪ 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 ಆ ರೀತಿ ಕಲಿತು ಈ ಸ್ಟೇಜ್ಗೆ ಪರವಾಗಿಲ್ಲ ತಿನ್ಬೋದು ಅನ್ನೋ ಸ್ಟೇಜಿಗೆ ಮಾಡ್ತೀನಿ. ಅಷ್ಟೊಂದು ಪರ್ಫೆಕ್ಟು ಅಡುಗೆಯಲ್ಲಿ ನಾನೇ ಎಕ್ಸಲೆಂಟು ಅಂತ ಹೇಳೋಕ್ಕೋಗಲ್ಲ. ಯಾಕಂದರೆ ಅಷ್ಟು ಚೆನ್ನಾಗಿ ಮಾಡಬೇಕು ಅಂದರೆ, ಅಷ್ಟು ಚೆನ್ನಾಗಿರುತ್ತೆ ಅಂದರೆ ಬೇರೆಯವ್ರು ತಿಂದು ಹೇಳಬೇಕು, ನಮಗೆ ನಾವೇ ಹೇಳಿದ್ರೆ ಅದು ಅರ್ಥ ಆಗಲ್ವಲ್ಲ. ಅದು ಒಪ್ಪೋದು ಇಲ್ಲ ಯಾರೂ. ನಮ್ಮ ಅಡುಗೆ ನಾವೇ ಹೇಳ್ಕೊಂಡ್ರೆ, ಬೇರೆಯವ್ರು ನಾವು ಮಾಡಿರುವಂಥ ಅಡುಗೆ ಊಟ ಮಾಡಿದ್ರೆ ಅವ್ರು ಹೇಳಿದ್ರೆ ಅವಾಗ ಗೊತ್ತಾಗುತ್ತೆ ಯಾವ ರೀತಿ ಮಾಡ್ತೀವಿ ಏನಂತ. ನಮ್ಮ ಮನೆಯಲ್ಲೇನೋ ನಮ್ಮ ಮನೆಯವರು ಅಷ್ಟು ಸುಲಭವಾಗಿ ಒಪ್ಪಲ್ಲ ಅಡುಗೆಗಳು ಮಾಡಿರುವಂಥದ್ದು. ಚೆನ್ನಾಗಿರುತ್ತೆ ತಿನ್ನೋಕ್ಕೆ ನೀನು ಮಾಡುವಂಥ ಅಡುಗೆಗಳು ಅಂತ ಹೇಳ್ತಾರೆ, ಸಾಕು ಅನಿಸುತ್ತೆ ಮನಸ್ಸಿಗೆ, ಅಷ್ಟಾದರೂ ಮಾಡ್ಕೊಡ್ತೀನಲ್ಲ ಅಂತಂದು. ಆಮೇಲೆ ನಾನು ಹೇಳಿದ್ನಲ್ಲ ನೋಡ್ರಿ ಎಷ್ಟು ಗಲೀಜು ಮಾಡಿದ್ದಾವೆ ಪಾರಿವಾಳ. ಸೊ ನಾನು ಅದೆಲ್ಲ ಅಡುಗೆ ಎಲ್ಲ ಮುಗಿಸಿ ಊಟ ಮಾಡಿ ಮತ್ತೆ ಸ್ವಲ್ಪ ಬಟ್ಟೆ ಇದ್ವು ಅವೆಲ್ಲ ವಾಷಿಂಗ್ ಮಿಷನ್ಗೆ ಹಾಕಿ ಅಷ್ಟು ಹೂವು ಆ ಕಡೆ ಸೈಡ್ಗೆ ಎತ್ತಿಟ್ಟಿದ್ದೀನಿ ನೋಡಿ. ಅಲ್ಲಿ ವಾಷಿಂಗ್ ಮಿಷನ್ ಇಟ್ಬಿಟ್ಟು ಬಟ್ಟೆಗಳೆಲ್ಲ ವಾಷಿಂಗ್ ಮಿಷನ್ ಹಾಕಿದೆ. ಇಲ್ಲಿ ಪಾರಿವಾಳ ಎಲ್ಲ ಇಷ್ಟು ಗಲೀಜು ಮಾಡ್ತವೆ. ಡೈಲಿ ಈ ರೀತಿ ನೀರು ಹಾಕಿ ತೊಳಿಬೇಕು. ಬೆಳಿಗ್ಗೆ ತೊಳೆದಿರ್ಲಿಲ್ಲ ನಾನು, ನೀರು ಬಿಟ್ಟಿರಲಿಲ್ಲ. ಹಾಗಾಗಿ ಈಗ ಮಧ್ಯಾಹ್ನ ಮೇಲೆ ಒಂದು ನಾಲ್ಕೂವರೆ ಐದು ಗಂಟೆಗೆ ನೀರು ಬಿಟ್ಟರು. ಅದಕ್ಕೆ ಈಗ ನೀರೆಲ್ಲ ಇಟ್ಕೊಂಡು ಬಟ್ಟೆನೂ ತೊಳೆದೆ. ಅದಕ್ಕಿನ್ನ ಇರೋ ನೀರಲ್ಲೇ ಈ ರೀತಿ ನೀಟಾಗಿ ತೊಳೆದು ಬಿಡೋಣನೆಲ್ಲ ಅಂತಂದು ತೊಳಿತಾ ಇದ್ದೀನಿ. ಏನಾದರೂ ಒಂದು ಪ್ರಾಣಿ ಪಕ್ಷಿ ಸಾಕಿದ್ರೆ ಮನೆ ಹತ್ರ ಅಂತೂ ಕ್ಲೀನಾಗಿರೋದೇ ಇಲ್ಲ. ಗೋಡೆಗಳು ನೋಡ್ತಾ ಇರ್ಬೋದು, ಮಳೆ ಬಂದು ಬಂದು ಅವಾಗೆಲ್ಲ ಗೋಡೆ ಮೇಲೆ ನೀರು ಬಂದು ಸೀಟಲ್ಲಿರುವಂಥ ನೀರೆಲ್ಲ ಕೆಳಗಡೆ ಬೀಳ್ತಾವಲ್ಲ, ಅವಾಗೆಲ್ಲ ಫುಲ್ ಆ ರೀತಿ ಕಪ್ಪಾಗಿರುವಂಥದ್ದು ಗೋಡೆಗಳೆಲ್ಲನೂ. ಈಗ ಜಾತ್ರೆ ಇದೆ ಫೆಬ್ರವರಿ ಮಂತಲ್ಲಿ, ಅವಾಗ ಸ್ವಲ್ಪ ಹೊರಗಡೆದೆಲ್ಲ ಫುಲ್ ಸುಣ್ಣ ಪೇಂಟ್ ಆ ಥರ ಇದು ವೈಟ್ ಪೇಂಟ್ ಬರುತ್ತಲ್ಲ ಅದು ಹೊಡೆಯೋಣ ಅಂತ ಅಂದ್ಕೊಂಡಿದ್ದೀವಿ. ಚೆನ್ನಾಗಿರುತ್ತೆ ಅವಾಗ ಒಂದು ಸ್ವಲ್ಪ ದಿನ ಆದರೂ ಅಂತ. ಮಳೆ ಬಂದರೆ ಮತ್ತೆ ಹಂಗೆ ಹೊರಟೋಗುತ್ತೆ ಗೋಡೆ ಎಲ್ಲನೂ. ಇದೇ ಸ್ವಲ್ಪ ಅಸಹ್ಯವಾಗಿ ಕಾಣೋದು ಹೊರಗಡೆ, ಇನ್ನು ಒಳಗಡೆ ಎಲ್ಲ ಚೆನ್ನಾಗಿದೆ ಹಳೆ ಮನೆ ಆದ್ರೂ. ಹೊರಗಡೆ ಮಾತ್ರ ಈ ಗೋಡೆಗಳು ಈ ರೀತಿ ಆಗಿದೆ. ಅದನ್ನ ಸ್ವಲ್ಪ ಲಾಂಗ್ ಲೆಂತ್ ಇರುವಂಥ ಶೀಟ್ಸ್ ಹಾಕಿದ್ರೆ ಸರಿ ಹೋಗುತ್ತೆ ಅಂತ ಹೇಳ್ತಾ ಇದ್ರು. ಸದ್ಯಕ್ಕಂತೂ ಈಗ ಆಗಲ್ಲ, ಮುಂದೆ ನೋಡ್ಕೊಳ್ಳೋದು. ಈಗ ಅಷ್ಟೊಂದು ಬಜೆಟು ಇಲ್ಲ ಶೀಟೆಲ್ಲ ಹಾಕೋ ಅಷ್ಟು. ಮಿನಿಮಮ್ ಅಂದ್ರೆ ಒಂದು ಐವತ್ತು ಸಾವಿರ ಬೇಕೇ ಬೇಕಾಗುತ್ತೆ ಹೊರಗಡೆ ರೆಡಿ ಮಾಡಿಸೋದಕ್ಕೆ. ಪರವಾಗಿಲ್ಲ ಬಿಡಿ, ಸೊ ಯಾರೇನಾದರೂ ಅಂದ್ಕೊಳ್ಳಿ ಅಂತ. ನಮಗೆ ಬಜೆಟ್ ಇದೆಯಾ ಅದರಲ್ಲಿ ನೋಡ್ಕೊಂಡು ಹೋಗ್ತಾ ಇರ್ಬೇಕಷ್ಟೇ. ಎಲ್ಲರನ್ನೂ ಮೆಚ್ಸೋಕ್ಕಾಗಲ್ವಲ್ಲ. ಸೊ ನಾವೇನಾದರೂ ಒಂದು ಮಾಡಿದ್ರೆ ಅದರಲ್ಲೂ ಒಂದು ಹೆಸರಿಡ್ತಾರೆ. ಅಂಥದ್ರಲ್ಲಿ ನಾವು ಜನರು ಮೆಚ್ಸೋಕೆ ಹೋದರೆ ಅಷ್ಟೇ, ನಮ್ಮ ಇರೋ ಬರೋದೆಲ್ಲ ನಾವು ಸಾಲ ಮಾಡ್ಕೊಂಡು ಹೋಗ್ತಾ ಇರಬೇಕಾಗುತ್ತೆ. ನಮಗಿಷ್ಟ ಆಯ್ತಾ, ನಾವು ಕ್ಲೀನಾಗಿ ಇಟ್ಕೊಂಡಿದ್ದೀವ, ಅಷ್ಟು ಬೇಕಾಗುತ್ತೆ ಅಷ್ಟೇ ನಮ್ಮ ಮನಸ್ಸಿಗೆ. ಹಾಗಾಗಿ ಈ ರೀತಿ ಎಲ್ಲ ತೊಳೆದು ಬಿಟ್ಟು ಈಗ ಉಳಿಕೆಯಾಗಿರೋ ಕೊಡೋಕ್ಕೆಲ್ಲ ನೀರು ಇಟ್ಕೊತಾ ಇದ್ದೀನಿ. ವಿಡಿಯೋ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ. ಹಲೋ ಎಲ್ರಿಗೂ. ಸೊ ಇವತ್ತು ನಾನು ವಾಷಬಲ್ ಸ್ಯಾರಿ ತಂದಿದ್ದೀನಿ. ತುಂಬಾ ಜನ ಕೇಳ್ತಾ ಇದ್ರಿ, ಬರೀ ಕ್ರೇಪಲ್ಲೇ ತಗೊಂಡ್ ಬರ್ತೀರಾ, ವಾಷಬಲ್ ಅಲ್ಲಿ ತಗೊಂಡ್ ಬನ್ನಿ ನಮಗೂ ಬೇಕು ಅಂತ ತುಂಬಾ ಜನ ಕೇಳ್ತಾ ಇದ್ರಲ್ಲ, ಅದಕ್ಕೋಸ್ಕರ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ. ಕಲಂಕಾರಿ ಡಿಸೈನ್ ಅಲ್ಲಿ ಬರುತ್ತೆ ಸ್ಯಾರಿ. ನಿಮ್ಗೆ ಟೋಟಲ್ ಕಾಂಟ್ರಾಸ್ಟ್ ಅಲ್ಲಿ ಇರುತ್ತೆ ಬ್ಲೌಸ್ ಅನ್ನೋದು. ನಾನು ಕೊನೆಯದಾಗಿ ಒಂದೇ ಒಂದು ಪೀಸ್ ನ ಓಪನ್ ಮಾಡಿ ತೋರಿಸ್ತೀನಿ. ಸ್ಯಾರಿ ಕಾಸ್ಟ್ ಕೇಳಿದ್ರೆ ನಿಜವಾಗ್ಲೂ ಶಾಕ್ ಆಗ್ತೀರಾ, ಬರೀ ತ್ರಿಬಲ್ ನೈನ್ ಅಷ್ಟೇನೆ. ತುಂಬಾ ಕಡಿಮೆ ಮಾರ್ಜಿನ್ ಇಟ್ಕೊಂಡು ಸೇಲ್ ಮಾಡ್ತಾ ಇರೋದು ಸ್ಯಾರೀಸ್ ನಾನು. ನಿಮ್ಗೆ ಯಾವ್ದು ಬೇಕೋ ಅದು ಸ್ಕ್ರೀನ್ ಶಾಟ್ ತಗೊಂಡು ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರ್ಗೆ ನೀವು ವಾಟ್ಸಪ್ ಮಾಡಿದ್ರೆ ನಾನು ಫ್ರೀ ಶಿಪ್ಪಿಂಗಲ್ಲೇ ಕಳಿಸ್ಕೊಡ್ತೀನಿ. ನೋಡ್ತಾ ಇರ್ಬೋದು. ಸೊ ಎಷ್ಟು ಚೆನ್ನಾಗಿದೆ ಅಂದರೆ ಇದರಲ್ಲಿ ಎಲ್ಲ ಯೂನಿಕ್ ಕಲರ್ಸ್, ಯಾವುದು ರಿಪೀಟೆಡ್ ಕಲರ್ ಯಾವುದೂ ಇಲ್ಲ. ಸೊ ಇದು ಓಪನ್ನೇ ಆಗೋಯ್ತು. ಸೊ ಈ ರೀತಿ ಯಾವ್ದು ಬೇಕೋ ಅದು ಸ್ಕ್ರೀನ್ ಶಾಟ್ ತಗೊಂಡು ನನಗೆ ಕಳಿಸ್ಕೊಡಿ.
ನೋಡಿ, ಇನ್ಸ್ಟಾಗ್ರಾಮ್ಗೂ ಹಾಕ್ಬಿಟ್ಟು ಮತ್ತು ಯೂಟ್ಯೂಬ್ಗೂ, ಅಂದರೆ ಯೂಟ್ಯೂಬಲ್ಲಿ ನೋಡೋವಂಥವ್ರು ತುಂಬ ಜನ ಇದ್ದೀರಲ್ಲ, ಹಾಗಾಗಿ ನಿಮಗೂ ಯೂಸ್ ಆಗಲಿ, ನೀವು ತಗೊಳ್ಳಿ ಅಂತಂದು ಹೇಳ್ಬಿಟ್ಟು ಇವತ್ತಿನ ವಿಡಿಯೋನ ಶೇರ್ ಮಾಡ್ಕೊತಾ ಇದ್ದೀನಿ. ಇದು ಹಬ್ಬಕ್ಕೆ ಅಂತಂದೇ ತಂದಿದ್ದು, ನನಗೆ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ. ಹಾಗಾಗಿ ಕೊನೆಯದಾಗಿ ನಾನು ಒಂದೇ ಒಂದು ಪೀಸ್ನ ಓಪನ್ ಮಾಡಿ ತೋರಿಸ್ತೀನಿ, ಬ್ಲೌಸು, ಪಲ್ಲು ಮತ್ತು ಸ್ಯಾರಿ ಫುಲ್ ಯಾವ ರೀತಿ ಇದೆ ಅಂತಂದು. ನಿಮಗೆ ಸ್ಯಾರಿ ಫುಲ್ ಆಲ್ ಓವರ್ ಇದೇ ರೀತಿ ಇರುತ್ತೆ ಈ ಥರ. ಇದಂತೂ ಯಾವ ರೀತಿ ಇದೆ ಅಂದರೆ ಆಫ್ ವೈಟ್ ಬರುತ್ತೆ ಸ್ಯಾರಿ, ಮರೂನ್ ಕಲರಲ್ಲಿ, ಡಾರ್ಕ್ ಮರೂನ್ ಕಲರಲ್ಲಿ ಬಾರ್ಡರ್ ಬಂದಿರುವಂಥದ್ದು. ಇದನ್ನೆಲ್ಲ ವೇರ್ ಮಾಡಿದ್ರೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಪಲ್ಲು ಬಂದ್ಬಿಟ್ಟು ನೋಡಿ ಈ ರೀತಿ ಇರುತ್ತೆ, ಚಿಕ್ಕ ಪಲ್ಲು ಬರುತ್ತೆ, ಸೇಮ್ ಇದೇ ರೀತಿ ಪಲ್ಲು. ಬ್ಲೌಸ್ ತೋರಿಸ್ತೀನಿ ನೋಡಿ. ಎಲ್ಲಿ ನೋಡಿ, ಬ್ಲೌಸ್ ಬಂದ್ಬಿಟ್ಟು ಈ ರೀತಿ ಲೈನ್ಸ್ ಲೈನ್ಸ್ ಅಲ್ಲಿ ಇರುತ್ತೆ ಬ್ಲೌಸ್ ಅನ್ನೋದು. ದೊಡ್ಡ ಬಾರ್ಡರ್ ಬಂದಿರುತ್ತೆ ಸ್ಲೀವ್ಗೆ. ನೋಡಿ ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ, ಬಣ್ಣ ಹೋಗೋದು ಆ ರೀತಿ ಏನಿಲ್ಲ. ನೀರ್ಗೆ ಹಾಕಿ ಆರಾಮಾಗಿ ವಾಶ್ ಮಾಡ್ಕೋಬೋದು ನೀವು. ಬರೀ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ, ತ್ರಿಬಲ್ ನೈನ್ ಅಷ್ಟೇ ಸ್ಯಾರಿ ಕಾಸ್ಟ್ ಬಂದ್ಬಿಟ್ಟು. ನಿಮ್ಗೆ ಯಾವ್ದು ಬೇಕೋ ಅದು ಸ್ಕ್ರೀನ್ ಶಾಟ್ ತಗೊಂಡು ನನಗೆ ಕಳಿಸ್ಕೊಟ್ರೆ ನಾನು ಫ್ರೀ ಶಿಪ್ಪಿಂಗಲ್ಲೇ ಕಳಿಸ್ಕೊಡ್ತೀನಿ. ಸ್ಯಾರಿ ನೋಡಿ ಎಷ್ಟು ಚೆನ್ನಾಗಿದೆ. ನಾನು ಮೊನ್ನೆ ತುಮಕೂರ್ಗೆ ಹೋದಾಗ ಹಾಕೊಂಡಿದ್ನಲ್ಲ ಇದೇ ಥರ ಸ್ಯಾರಿನೇ, ಆದರೆ ಅದು ಸೆಮಿ ಮೈಸೂರು ಸಿಲ್ಕು. ಇದು ಇದು ಕ್ಲೀನಿಂಗ್ ಅಂದರೆ ನೀರ್ಗೆ ಹಾಕುವಂಥ ಸ್ಯಾರಿ, ಇದು ವಾಷಬಲ್ ಸ್ಯಾರಿ. ಅದು ಸೆಮಿ ಮೈಸೂರು ಸಿಲ್ಕ್. ಅದು ನಾವು ನೀರ್ಗೆ ಹಾಕಿದ್ರೆ ಬಣ್ಣ ಹೋಗುತ್ತೆ ಸೆಮಿ ಮೈಸೂರು ಸಿಲ್ಕ್. ಇದು ಹಂಗಲ್ಲ, ನೀರ್ಗೆ ಹಾಕಿನೂ ತೊಳೆದ್ರೆ ಏನೂ ಆಗಲ್ಲ, ಕ್ಲಾತ್ ಅದೇ ರೀತಿ ಇರುತ್ತೆ ನೋಡಿ. ಸೊ ನಿಮ್ಗೆ ಯಾವ್ದು ಬೇಕೋ ಅದು ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ, ಬೇಗ ಬುಕ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್ ಆಗಿರುತ್ತೆ. ಹಾಗೆ ನನ್ನ ತಮ್ಮ ಬಂದಿದ್ನಲ್ಲ ಹಬ್ಬಕ್ಕೆ ಅಂತಂದು, ಅದಕ್ಕೋಸ್ಕರ ನಾನು ವೀಡಿಯೋಸ್ ಯಾವುದು ಪೋಸ್ಟ್ ಮಾಡೋಕ್ಕಾಗಲಿಲ್ಲ ಬೇಗ ಬೇಗ. ಅವನು ಇನ್ನೂ ಒಂದು ಟೂ ಡೇಸ್ ಇರ್ತಾನೆ. ಇನ್ಮೇಲೆ ಡೇ ಡೈಲಿ ನಾನು ಅಪ್ಡೇಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಈ ರೀತಿ ಇತ್ತು ಇವತ್ತಿನ ವಿಡಿಯೋ. ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. Thank you for watching. Bye.